ಪ್ಯಾಕ್ ಇಷ್ಟಿಟ್ಟು ಅದು
ಈ ಕಡೆ ಒಂದ್ ಗ್ಲಾಸ್ ನೀರು ಇಟ್ಕೊ.
ಬಾಜಿ ಬಾಜಿ ಬಾಜಿ.
ಶಿವಣ್ಣ ಏನ್ ಬೇಕು?
ಚಲ್ಗರ್.
ರೊಟ್ಟಿ ಚಪಾತಿ.
ಇದು ಬೇರೆ ಉದುರ್ಸೋದಕ್ಕ ಉದುರ್ಸೋದಕ್ಕನ
Thank you.
ಅದು ಕೊಬ್ಬರಿ ಇದು ಮಾಡ್ತಾರೆ, ಸ್ವೀಟ್ ಚಲೋ ಐತ್ರಿ ಅದು.
ಹೌದಿಲ್ರಿ, ಅದು ಉತ್ತತ್ತಿ ಬರೇ ಇದು ಐತ್ರಿ ಅದು.
ಕರಿದಂಟ ಹಾಕಿ.
ಹಾಕಿ ಹಾಕ್ಯಾರ.
ಮತ್ತೊಂದ್ ಸ್ವೀಟ್ ಐತೇನ್ರಿ?
ಕೊಬ್ಬರಿ ಕೊಬ್ಬರಿ.
ಅದು ಒಂದು ಕೆಲ್ಸ ನಿಂತೈತೆ.
ಏನು ಗೊತ್ತಿಲ್ಲ, ಅದೇನು ಇಲ್ದಿಲ್ಲ. ಇಂತನ ನಾವು ಹಾಕ್ಸ್ಕೊಂಡಿಲ್ಲ, ಅಚ್ಚ ಕಡೆ ಇತ್ತಂತ.
ಅಲ್ಲ, ಮಂದಿ ಅವ್ರೇನು ಆ ಕಡೆ ಸಾಧಾರಣ ಸೀರೆ ಉಟ್ಕೊಂಡ್
ಎರಡು ಕಡೆ ಇತ್ತು. ಸ್ವೀಟ್ ಅಲ್ಲ? ಎರಡು ಕಡೆ ಇತ್ತು.
ಚಪಾತಿ ಇಂತಿಂತ ಸುಳ್ಳು ಇಸ್ಕೊಂಡು ಆದ್ರು ನಾವ್ ಇಲ್ಲೇ ಕು- ಅಲ್ಲೇ ಕುಂತಿದ್ದಲ್ಲ. ಆಫೀಸ್ನಾಗ
ಬಾಂಡ್ಯದವ್ರು ಐತಾರ.
ಕಂಡಪಟ್ಟಿ
ಕಸ ಬೆಳೆಯೋರು.
ದೊಡ್ಡ ಮಕ್ಳು ಇವ್ರ ನಿಂತು ಕೊಡ್ತಾರೆ ಚಪಾತಿ ಹಿಂಗ್ ಬಳಸಿದ್ರೆ ಇಷ್ಟು ಸುಳ್ಳು.
ಏನ್ ಚಾಲು ಮಾಡೇನಿಲ್ಲ, ಹಂಗ ಹಿಡ್ಕೊಂಡ್ ನಿಂತ್ರ ಕಟ್ ಮಾಡೋದನ್ನ ಅಲ್ಲಿ.
ಎಲ್ಲ ವಿಡಿಯೋ ನೀವು ಇದೆ.
ನಾನು ಆ ಮಂದಿ ನೋಡಿದ್ರ ನಷ್ಟ ನಾ ಹೋಗೋದ್ರ ಖಾಲಿ ಆಗಿಬಿಟ್ಟಿತ್ತು.
ಹೌದನ?
ಹಾ, ಈಕಿ ಅದಪ್ಪ ಬ್ಯಾಕ್ ಅಂತ ನಿಮ್ಮ ಅವ್ನ ಗೆಳತಿ ಆಕಿ ಐತಲ್ಲ, ಒಂದ್ ದೊಡ್ಡ ಗಂಗಳ ತೊಗೊಂಡು ಅದು ತುಂಬಾ ಬಜ್ಜಿ ತಂದ್ಬಿಟ್ರು. ನಮ್ಮ ಮಂದಿ, ನಮ್ಮ ಹೆಣ್ಮಕ್ಳು ಅವರು ಅವರು ಕೂಡ ಬಂದಿದ್ರು. ಹೊಸ್ರು ಸುಡ್ ಸುಡ ಬಜ್ಜಿ ಇನ್ನೂ ಊಟ ಚಲೋ ಆಗಿದ್ದೆ. ಬಜ್ಜಿ ತಿಂದು ನಮ್ಮ ಅಕ್ಕ ಅಕ್ಕ ಇವು ಸೇವೆನು ಐತಲ್ಲ, ಉತ್ತತ್ತಿದ್ರು. ಅದನ್ನ ಆಕಿ ಒಂದ್ ಐದಾರು ತಗೊಂಬಂದ್ರು.
ರೊಟ್ಟಿ.
ಯಾರು ಒಯ್ಬೇಡ್ರಿ ಬಿಡ್ಬೇಡ್ರಿ ಅನ್ನೋದು ಒಂದ್ ಕಡೆ ತಗೋಬೇಡ್ರಿ ಅಂತಾರ. ಮಂದಿ ಕೊಡಲ್ಲ, ನಾವು
ಚಲೋ ಇತ್ತು.
ಮಸ್ತ್ ಮೆತ್ತಗೆ ಚಪಾತಿ ಉಂಡವ್ರು ಅಂದೆ ನೀನ್ ಬರೇ.
ಚಪಾತಿ
ಆ ಮಾವನ ಮನೆಗೆ ಹೋಗಿ ಬರೇ ತಗೊಂಡ್ ರೊಟ್ಟಿ ತಿನ್ನಲ್ಲ.
ಬಸ್ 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 ಬಸ್.
ಸ್ವಲ್ಪ.
ಆ?
ನಿಮ್ ದೊಡ್ಡ ಮನಸ್ಸು ಇದು.
ನಾಳೆಗೆ ಬರೇ ಸೊಸೈಟಿ ಅಕ್ಕಿಯನ್ನ ಸಾರು ಮಾಡ್ಬಿಡಮ್ ಮಾವನ ಮನೆಗೆ ಬಂದವರಿಗೆ.
ಕೋಳಿ ಕೊಯ್ಯಮ್ಮ ಎಲ್ಲಿಂದ?
ಈಗ ಚಪಾತಿ
ಮೂರು ಕಾಲಿನ ಕುಳಿಬೇಕು.
ಏ ಚಲೋ ವಿಡಿಯೋ. ನಿನಗೆ ನಿಮ್ಮ ಅವ್ವ ಎದಕ್ ಬೈತಾ ಅಂದ್ರೆ ಇದಕ್ಕೆ ಬೈತಾ.
ಹಿಂಗ್ ಮಾಡೇ ಚಾರ್ಜಿಂಗ್ ಕ್ಲಾಸ್ ಮಾಡಿ ಒಂದೊಂದ್ ತಾಸಿನ ವಿಡಿಯೋ ಮಾಡಿ ಏನು ಉಪಯೋಗ ಇಲ್ಲ.
ಈಗ ಅರ್ಧ ನಿಮ್ಮ ಮಾರಿನೇ ಕಂಡಿಲ್ಲ ಇಟ್ಟತನ. ಆಕೆ ಏನ್ ಮಾಡ್ತಾ, ಫೋನ್ ಹಿಂಗ್ ಇಡು ಬರೇ ನಿಮ್ ಕಡೆ.
ಏ ಕಟ್ ಮಾಡೋಣ ಅಂಟಿಕೆ
ಬರೀ ಇಲ್ಲಿ ಗಂಟು.
ಅದು
ರುಂಡ ಬಂದಿಲ್ಲ, ಮುಂಡ ಅಷ್ಟು ಬಂದಾವ.
ಅದೇ ಫ್ರೈ.
ನಿನಗ ಯಾವ ಕೊಡ್ಲಿ?
ಚೌಕಸ್ ಉಂಡ್ರಿ, ಯಾರು ನಾಚ್ಬೇಡ್ರಿ.
ಮಾಮ ಚಪಾತಿ ತಗೋ ಮಾಮ. ಅಲ್ಲಿ ಬೆಲೆ
ಅಲ್ಲಿ ನಿಮಗೆ ಆಗಿರ್ಬೇಕು, ನಮಗೆ ರೂಢ ಇದೆ.
ಮಾಮ ಚಟ್ನಿ ಇನ್ನೊಂದ್ ಸ್ವಲ್ಪ.
ನಮ್ಮ ತೋಟ ರೊಟ್ಟಿ ಅದು ಇಂಟ್ರೆಸ್ಟ್.
ಅವ್ರು ಉಣ್ತಾರ ತಂಗೋಳ್ ರೊಟ್ಟಿನ.
ತಂಗೋಳ್ ರೊಟ್ಟಿ ಪುಣ್ಣಿ ಪಲ್ಯ ತಿನ್ನುವಾಗ ಚಲೋ ಐತಿ.
ಎಗ್ ರೈಸ್ ತಿಂದಿರೇನೋ ಯಪ್ಪ, ಯಾಕ ಹೊಟ್ಟೆ ಬಂದೈತಿ.
ಶುಗರ್ ಬಿ ಪಿ ಹೆಚ್ಚಾಗೈತೆ.
ಅಲ್ಲ, ಇವ್ರ ಅಲ್ದಾಗ ಪುಂಡಿ ಪಲ್ಯ ಇದ್ರ ನಾಳೆಗೆ ಅರ್ಧ ಮಾಡ್ಬಿಡಣ್ರಿ ಒಂದ್ ದೊಡ್ಡ ಕುಡ್ಕಿನ.
ಉಣಾರ್ ಯಾರೀಗ ಅದನ್ನ?
ಮೂರು ಮಂದಿ ಅಕ್ಕ ತಂಗಿಯರು ಹೋಗಿ
ಮೊಸರು ಹಾಕಿರಿ ಇವರೆಲ್ಲ.
ಅಕ್ಕ ತಂಗಿಯರೆಲ್ಲ ಹೋಗಿ.
ಅಲ್ಲ, ನೀವು ಮೂರು
ಚಪಾತಿ ಯಾರಿಗೆ? ಚಿನ್ನು ಚಪಾತಿ.
ಸಣ್ಣ ಬ್ಯಾಗ್ ಐತಲ್ಲ, ಬ್ಯಾಗ್ ತಂದು.
ಚಪಾತಿ.
ಪುಂಡಿ ಪಲ್ಯ ಕಲ್ಲ ನಿಂಡಿ ದಪ್ಪನ್ ರೊಟ್ಟಿ ಆಗ್ಬಿಡು.
ಚಪಾತಿ.
ಅದ್ರಿಂದ.
ಹ್ಞೂ ಮಾಡ್ತೀನಿ. ಒಂದಿನ ಎರಡು ದಿನ ತಿಂದು ಇಕ್ಕಟ್ಟೋದು ಆಕಳಿ ಗಟ್ಟಕತ್ತಾನ ಮಂದಿ ಕೊಡೋದು.
ರೊಟ್ಟಿ ತೀಡ್ ಬಿಡ್ತಾರಲ್ಲ, ಅದನ್ನ ಚಕ್ಕೆ ಆಗಿ ಚಿಕ್ಕೊಂಡಂಗಾತಾವ ಚಿಕ್ಕಮ್ಮ ಇವು.
ಏನು?
ರೊಟ್ಟಿ.
ಹ್ಞೂ, ಮತ್ತು ನಮಗೆ ಮರಾಠಿಯರು ಕೇಳ್ತಿದ್ರು ಅಲ್ಲಿ ಪುನಾದಾಗಿದ್ದಾಗ, ತಂಗಡು ರೊಟ್ಟಿ ತಿನ್ನೋದಕ್ಕ ಅಲ್ಲಾಗ ನಡಲ್ಲನು, ಗಂಟ್ಲು ಬ್ಯಾನ್ ಆಗಲ್ಲನ ಅಂತ ಕೇಳ್ತಿದ್ರು ಬಂದು.
ಹೆಂಗ? ಹ್ಮ್ ಬ್ಯಾನ್. ಅಂದ್ರ ಬಡದಿದ್ದು ಕೊಳ ಬರ್ತಾವ, ಒಬ್ಬೊಬ್ರು ತೀಡ್ತಾರಲ್ಲ, ಬಿರುಸ್ ಬರ್ತಾವ ಗಂಡಪಟ್ಟಿ.
ಜಿಗಿ ಭಾಳ ಹಾಕಿರ್ತಾರ. ನಾ ಬಡಿತೀನವ ಈಗ.
ನಾನು ಬಡ್ತೀನವ, ತಿಳಕ್ ಬರಲ್ಲ ನನಗ.
ತಿಡಕ್ಕನು ಬರ್ತಾರ, ತಿಡಲ್ಲ.
ನಾದ್ರ ದಿನ ನಾದ್ರ ದಿನ.
ನಾದ್ರ ದಿನ ನಾದ್ರ ದಿನ ಅದು.
ಹ್ಮ್, ನಾದ್ರ ದಿನ ನಾದ್ರ ದಿನ. ನಿದ್ದೆ ಹೊಡ್ಯಾಕತ್ತಾಳ ನೋಡ್ರಿ ಕುತ್ತಲೆ ಚಿನ್ನಿ ಕುನಿ.
ಆಕಿನ ಮೂಗ್ ಆಕಿನ ಆಕಿನ ಹೊಟ್ಟೆ ಆಕಿನ ಮೂಗಿನ ಮ್ಯಾಗ ಬಂದೈತಿ.
ಏನಾಗೈತಿ?
ಸಾಹಿತ್ಯ ಮೂಗಿನ ಮ್ಯಾಗ ಅವ್ರ ಅವ್ನ ಹೊಟ್ಟೆ ಬಂದೈತಿ.
ಏ, ಮಸ್ತ್ ಆಗೈತ್ ನೋಡಪ್ಪಿ.
ಒಂದೊಂದು ತಿನ್ಬೇಕು.
ಅಣ್ಣ, ನಿನ್ಗ ಮಾಡ್ಲಿ.
ಚಂದಾಗ್ಯದ.
ಚಪಾತಿ ಚಪಾತಿ ಅಲ್ಲಿ.
ಸ್ವಲ್ಪ ಮಾಡ್ಲಿ.
ಒಂದ್ ಸ್ವಲ್ಪ ತೋರು.
ಬಾ ಅನ್ನ ಸರ ಊಟ ಮಾಡತ್ತಿ ನೋಡ್ರಿ ಫ್ರೆಂಡ್ಸ್. ಯಾಕಣ್ಣ?
ಅನ್ನ ಅದ ಇನ್ನೊಂದ್ ಬುಗುಣಿ ಅದ.
ಏ, ಸಾಕು ಸಾಕು.
ಕಾಂಪಿಟೇಷನ್ ಮ್ಯಾಗ ನಮ್ಮ ಮೈದ್ನ ನಮ್ಮ ಅಣ್ಣ ಊಟ ಮಾಡಕತ್ತಾರ್ರಿ.
ಎಂಗೇಜ್ಮೆಂಟ್ ಆದಾಗ್ಲಿಂದ ಹಂಗೆ ಕರಿತೀನಿ.
ಏನಂತ ಕರಿತೀಯ?
ನನ್ ಫೋನ್ ಸೇವ್ ಅಂತ ಅಪ್ಪು ಅಂತಾನೆ ಕರಿತೀನಿ.
ಏ, ಹಂಗ್ ಕರೆಯಲ್ಲ ನೀನು.
ಯಾಸೆ.
ಆ, ಈಗ ಕರೆ ನೋಡ್ರಿ.
ಹೆಂಗ್ ಮಾಡ್ತಾಳಪ್ಪಿ ತೋರ್ಸು.
त्यांचं असंच पोट भरतंय.
ಉದುರ್ ಬಂದಿತ್ತು.
ಏ ಅಕ್ಕಿ ಎರಡು ಕಡೆ.
ಹುಡುಗಿ ಮೇಲೆ ಮಕ್ಕ ಕಡಿ.
ಎರಡು ಕಡೆ ಆಯ್ತು, ಇಲ್ಲ ಎಲ್ಲರೂ ಕುಂತ್ಕೊತಾರೆ ಈಗ.
ಅಲ್ಲ, ಮತ್ತ್ ನೀನ್ ನಗಕ್ ಶುರು.
ಏ ಕುಲ್ಲ ಜಾಸ್ತಿ ಬೇಡ.
ಯಾವ ಬಂದಂಗೆ.
ಏನ್ ಬೇಕು ಹೇಳು, ಏನ್ ಬೇಕು ಯಾವಾಗ?
ಶಿವು ಮಲ್ಲಣ್ಣ ಹೆಂಗ್ ಕುಂತಾರ ನೋಡ್ರಿ.
ಏ ಭಂಡಾರ ಹಚ್ಬಿಡ್ರಿ ಅಂದಿದ್ದು ಮತ್ತೆ ತಿಳಿಲ್ಲ.
ಏಯ್, ಶಿವಮಾಮ ನಗಾಕತ್ತಿಲ್ಲ ಅಂದ್ರೆ ನೀವು?
ಒಳಗಿಂದ ಒಳಗ ನಗಕತ್ತಾರ ಅವ್ರು.
ಮಾಮ ರಸ್ತೆ.
ಅಲ್ಲ, ನೀವು ಇಬ್ರು ಸಾಕ್ ಸಾಕ್ ನಗದ್ರೆ ಯಾರು ನಗಂಗಿಲ್ಲ.
ಅಲ್ಲ, ಕರೆಕ್ಟ್ ಆಗಿ ಏನು ತಿಳಿದೇ ಇಲ್ಲ.
ಅಲ್ಲ, ಸ್ಟೈಲ್ ನೋಡ್ರಿ ಅವ್ರು.
ನಿನ್ ಗೊತ್ತಿಲ್ಲ
ಅಲ್ಲ, ಹೇಳಿದ್ರ ಗೊತ್ತಾಗ ನಾವು ನಗಕ್
ತಲೆ ಕೊಟ್ರ ಇರ್ತದ, ನೀವ್ ಯಾಕಂದ್ರೆ ತಲೆ ಕೊಟ್ರ ಆಮೇಲೆ
ಎರಡು ಕಡೆ ನಗೋದು ಏನಂದ್ರ ಗಣೇಶ ಹೇಳ್ತಾನ ಆಮೇಲೆ.
ಏ, ನಿಂಗೆ ಏನ್ ಬೇಕು? ಏ ಅಪ್ಪ, ನಿಂಗೆ ಏನ್ ಬೇಕು?
ಭಾಷೆ ಗೊತ್ತ.
ಆರತಿ ಮಾಡ ಆರತಿ ಮಾಡ ಹೇಳ್ತಾರೆ. ಆರತಿ ಕರೀಲ.
ಇಲ್ಲ, ಇನ್ನೊಂದು ಮಾತಾಡ್ತಲ್ಲ, ಗಂಗಮ್ಮ ಬೇದಿದ್ದು ಹೇಳ್ತಾನಲ್ಲ, ಏ ಕರಿ.
ಅಲ್ಲ, ಶಿವಕ್ಕ ಹುಡುಗ ಶಿವನ್ ಮಗ ಆರಾಮಿಲ್ಲಲ್ಲ.
ಜಿಲ್ಲಾಗ ಬಂದಾಗ
ಉಳ್ಳಾರ್ಕ ಆರತಿ ಮಾಡ್ಬೇಕಂತ ಅದನ್ನ ಏ ಯವ್ವ, ನಾವು ಉಣ್ಲಿಕ್ಕೆ ಯವ್ವ ತುಣಿಗೆ ಆರತಿ ಮಾಡಿಬಿಡ್ರಿ ಅದು ತನ್ನ ಭಾಷೆದಾಗ ಅಂತೈತಲ್ಲ, ಹೊಸು ಇದು ನಗದ ನಗದ ನೀನು ಅದು ಉಣ್ಲಾರ್ಕ ಕೂಲ್ಸ್ಬೇಕು.
ಅದು ಅಲ್ಲ.
ಅಯ್ಯ, ಅದ ಈಗ
ಸಣ್ಣರಿದ್ರಂತ ಆಡ್ತಿದ್ರಂತ ಹೊಸರು.
ರೈಸ್ ರೈಸ್ ಆಗಿರ್ತದೆ, ರೈಸ್ ತೊಗೊಂಡಿದ್ದಾರೆ.
ಆಡಾಗ ಅದ್ರಾಗ ಹೇಳ್ಬಾರ್ದು ಈಗ, ಕಟ್ಟಿ ಹೇಳ್ತೀನಿ. ಇದ್ರಾಗ ಹೇಳ್ಬಾರ್ದು ಈಗ.
ಅಲ್ಲ, ಶಿವು ಮಾನ್ಯ ಕಣ್ಣು ಮಾನ್ಯ ಇದನ್ನ ಹೇಳಿದ್ದಿವ್ರಿಗೆ.
ಲಾಸ್ಟಿಗೆ ಸ್ವೀಟ್ ಇರುತ್ತೆ.
निसर्गाला गेलो ना, सगळं खाऊन नंतर ते खवा पोळी कोण येतं.
ಅದೇ ಸಾಕು.
ಯಾರಿಗೆ?
ಅಯ್ಯೋ.
ಅನ್ನ ತಗೊಂಡು.
ಯಾಕ ಎಲ್ಲಿಗೆ ಹೋಗಿದ್ದೆ ಬರೋದಿಲ್ಲ?
ನೀ ಏನ್ ಕರ್ತಿ ಹೇಳ ಮತ್ತೆ.
ನಮ್ಮ ಮಾಮ.
ಮಾಮ, ಓ ಮಾಮ, ಮಾಮ, ಓ ಮಾಮ.
ಈಕೆ ಹೆಂಗ್ ಕರಿತಾಳ?
ಆ, ನೀವು
ದೀಪೆ.
ಅಯ್ಯೋ ಅಯ್ಯೋ, ಯಾವಾಗ ಅಂತಿರ್ಬೇಕ ನಮ್ ಚಿಕ್ಕಮ್ಮ.
ಕರಿಯ ಕರಿಯ. ಅಯ್ಯೋ ಅಯ್ಯೋ.
ಅಲ್ಲ, ಇದು ಬೇಕೈತೆ, ಅದು ಬೇಕೈತೆ.
ಎರಡು ಸುಳ್ಳು.
ದೀಪೆ ಅಂತ.
ಏ ಅನ್ನೋದಿಲ್ಲ.
ಅವ ಅವನಿಗೆ ಅನ್ನಂಗಿಲ್ಲ.
ಮಾತಾಡಕಂತಾಳ. ಅವ ಇದ್ದಾಗ ಅಗದಿ ಪೀಳಿತಿ ಬಂದಿತ್ತಂದ್ರ ರೀ ಅರಿ.
ಅರಿ ಅರಿ ಮಾಡಿ ಸುದ್ದ ಮಾಡ್ಕಟ್ಟಿ.
ಹಂಗೇನ್ ಅನ್ನಲ್ಲ ಆಕಿ. ಅರೀ ಗಾಡಿ ಪಾಯ್ದರಿ.
ನೀ ಹೇಳ.
ಕರಿಯ I love you ಅಂತ ಕರಿತಾಳ.
ಅಯ್ಯೋ ಅಯ್ಯೋ.
ಆ, ಕರ್ಲಿಲ್ಲ.
ಯಾವಾಗ ಏ ಹಂಗಲ್ಲದು ಹಂಗಲ್ಲದು ಆ ರೀ ರೀ ಅಂತ ಹೋಗ್ ಕೊಟ್ಟಿಲ್ಲ ಅಂದ್ರ ಇಷ್ಟೊಂದಿದ್ರು ಹೋಗ್ ಕೊಟ್ಟಿಲ್ಲ.
ಏ ಇಲ್ಲ, ಅಲ್ಲಿವರೆಗೆ ನಾವು ಮಾತಾಡೋ
ಇಲ್ಲ, ಯಾವಾಗಾರ ಏನ್ರ ಆಗೋಪನ್ ಮಾಡಿದ್ರ ಸಿಟ್ಟಾಗ ಬ್ಯಾಗ್ರೌಂಡ್ ಎದಿರ್ಬೇಕು, ಡೈರೆಕ್ಟ್ ಆಗಿ ಅನ್ನಲ್ಲ.
ಡೈರೆಕ್ಟ್.
ಅಲ್ಲ, ನಿಮ್ಮನ್ನೆಲ್ಲ ಬಿಗ್ ಬಾಸಿಗೆ ಕಳಿಸ್ತೀನಿ ನಾನು.
ಇದೇನ್ ಬಿಗ್ ಬಾಸ್ ಗಿಂತ ಕಡಿಮೆ?
ಅಲ್ಲ, ನೀವು ಯಾರು ಸೋಲಲ್ಲ, ಎಷ್ಟ್ ದಿನ ನಡೀತಾ ನಡೀಲಿ ಇಲ್ಲ.
ಸ್ವತಃ ಪರ್ಸನಲ್ ಆಗಿ ಮನಸ್ಸಿನೊಳಗೆ ಏನಂತ
ಯಾರಿಗೆ?
ನಿನಗೂ ಗೊತ್ತಿಲ್ಲ ಅವ.
ಆಯ್ತು, ಪರ್ಸನಲ್.
ಅಲ್ಲ.
ಮನಸ್ಸೊಳಗೆ ಏನ್ ಕರಿತಾಳ ಅಂತ.
ಅರೆ.
ಯಾರಿಗೆ ಯಾರಿಗೆ ನನಗ?
ನಿನಗ.
ಯಾರು?
ಯಾಕ ಈ ಲೈನ್ದಾಗ ಏನೋ ಒಂದು ಸಮಸ್ಯೆ ಇದೆ.
ಪರ್ಸನಲ್ ಎಲ್ಲ ಗಂಡನ ಮ್ಯಾಗ್ ಒಂದೊಂದ್ ಹೆಸ್ರು ಇರ್ತದ.
ನೀ ಪರ್ಸನಲ್ ತೋಡ ಕೇಳ್ಬಾರ್ದು ನನಗ, ಊಟ ಮಾಡ್ಲಾಕತ್ತೀನಿ ನಾ.
ಈ ಲೈನ್ ಅಲ್ಲಿ ಒಂದು ಸಮಸ್ಯೆ ಖಂಡಿತ ಇದೆ.
ಯಾಕಂದ್ರ
ಅಲ್ಲ, ನೀವು ಕುಚ್ಚಾಟ ಗಣೇಶ ಊಟಕ್ಕೆ ಬಿಟ್ಟ.
ಅಯ್ಯೋ ಪತ್ರ ಇಟ್ಟಲ್ಲ.
ಶಿವಂದು ರತ್ನಂದು ಸಮಸ್ಯೆ ಐತೇನ? ಏನ ಕ್ಲಿಯರ್ ಆಗಿಲ್ಲ ಕರೆ. ಅಲ್ಲ, ಹೆಸರು ಕರೆಯೋದು ಕ್ಲಿಯರ್.
ಎಟ್ಟ ಹೆಸರುಗೊಂಡು ಹೇಳೋದಿಲ್ಲ, ಸಮಸ್ಯೆ ಐತಿ ಏನ?
ಮಾಮ, ನೀನ್ ಆಗಲ್ಲ ಮಾಮ.
ಅವ್ರಿಗೆ ಹೊರಗಿನವ್ರಿಗೆ ಒಳಗೆ ಏನ್ ಆಗಕತ್ತದ ಅನ್ನೋದೇ ಅರಿವಿಲ್ಲ.
ಅವ್ರ ಗುಂಪಿಗೆ
ಅಲ್ಲ, ಅರಿವು ಐತೆ, ಆಗೋದೆಲ್ಲ ಒಳ್ಳೇದಕ್ಕೆ ಆಗಲಿದೆ, ಆಗ್ಲಿ ಅಂತ ಕುಂತಾರ ಅವ್ರು ಅಲ್ಲಿ.
ಮಾಮ ಇಲ್ಲೇ ಕುಂದ್ರ ಕುರ್ಚಿ ಹಾಕೋಣ ಅಂತಂದ್ರ ಆ ಮಾಮ ಆ ಬಾಜು ಕೂತಾನ, ಈ ಮಾಮ ಈ ಬಾಜು ಕೂತಾನ. ವರ್ಚಸ್ ಬಾರಿ ಐತ್ರಿ ನಮ್ ಸಿಸ್ಟರ್.
ಪ್ರೀತಿ ಎಷ್ಟು ಇಲ್ಲ. ನೀವ್ ಹಂಗ್ ಕರೆಯಲ್ಲ, ಬರಲ್ಲ ಅವ್ರು. ಸಾರ್ ಚಟ್ನಿ ಸಾರ್ ತಾಯಿ.
ಫ್ರೆಂಡ್ಸ್, ಇಷ್ಟೊತ್ತರ ನೋಡಿರಲ್ಲ, ಏನ್ ಅನ್ಸಿತ್ತು ಕಮೆಂಟ್ ಮಾಡಿ ಹೇಳ್ರಿ.
ಸಾರಿಂತ ನೀವು ತಗೋರವ ಏನು ಒಂದ್ ರೆಡಿ.
ಒಂದು
ಅಣ್ಣ, ನೀನ್ ಹಿಂಗ್ ಕೂತಿದ್ದಿಲ್ಲ ಮೊದಲ, ಯಾಕೆ ಹಿಂಗ್ ಕೂತಿ?
ಆಯ್ತು ರೀ ಕಡೆ.
ಎಲ್ಲರೂ ನಮ್ಗ ಕಾಲ್ ಕೊಡೋರೆ.
ಅಯ್ಯೋ, ಊಟ ಹೊಟ್ಟೆ ತುಂಬಾನೇ ಉಂಡೆ. ಅದ್ರ ಸಲಗೆ ಊಟ ಮಾಡ್ದಲ್ಲ ಮೊದಲ.
ಗಣೇಶ ಕಾಮಿಡಿ ಮಾಡ್ತಾನ, ಎಲ್ಲ ನಮ್ ವ್ಯೂವರ್ಸ್ ಎಲ್ಲ ನಿನ್ನ ನೆನೆಸ್ತಾರ.
ಭಾಗ್ಯ ಇಲ್ಲ, ನಾನು ಈಗ ಅದನ್ನ ಒಟ್ಟಾಗಿ ಗಂಡನ್ ನೆನ್ಸದ ನೆನ್ಸದ.
ಹೌದು, ಎಷ್ಟು ಪ್ರೀತಿ ಮಾಡ್ತಾ ನಿಮ್ಗೆ, ಎಷ್ಟು ನೆನೆಸ್ತಾಳ ಗೊತ್ತೇನ್
ಅನಾಹುತ ಮಾಡಿರ್ತಾರೆ, ನಾವು ಇದು ಸಾಕು ಅಂತಾರ. ನೋಡಿಲ್ಲ, ಕ್ವಾ- ದೊಡ್ಡ ಕ್ವಾಟಿ ಗಡಿ ಕಡಿದೆ.
ಜರ ಕುಂದಕ್ ಜಾಗ ಸಿಕ್ತಲ್ಲ.
ಇಲ್ಲ, ಸುತ್ತಾಕೋಗಿ ಏನ್ ಹಿಡಿಯಕತ್ತದ್ರ ಗೊತ್ತಿಲ್ಲ.
ಏ ಮಕ್ಕಂದ.
ನಾವು ಊಟ ಅವ್ರು ಅಷ್ಟ್ರ ಅವ್ರ ಮಂದಿ ಹಂಗ ಅವ್ರು, ನಾವು ಬೇರೆ.
ಇದು ಚುರುಕ್ ಜಾತಿ ಕಾಕಂಬಂದು.
ಅವ್ರ ಜಾತಿ ಹೇಳಿದೆ. ರಾಜ್ಯ ಹೋದರೇನು ಸರಿ ಹಾಳಾದರೇನು, ಆ ಹುಚ್ಚಿನಿಂದ ಈ ಪೌರವನು ಮಾತನಾಡುವವನಲ್ಲ ಅಂತಾಳಕ್ಕಿ.
ಒಂದು ಮಾತು ಹೇಳ್ತೀನಿ, ತಿಳ್ಕೊರಿ, ಅರ್ಥ ಮಾಡ್ಕೊರಿ, ಅನರ್ಥಕ್ಕ ಹೊಣೆ ಆಗ್ಬ್ಯಾಡ್ರಿ. ಎಲ್ಲರೂ ಮಕ್ಕೋರಿ, ಇಲ್ಲೇ ಮೂರ್ ರೂಮ್ ಅದಾವ, ಮೂರ್ ಮೂರ್ ರೂಮ್ನ್ಯಾಗ ಯಾರು ಒಂದು ಪಾಯಿಂಟ್, ಒಂದು point.
Second point, point number two.
ಮೂಗು ಮುಚ್ಚಿದ್ರು, ಬಾಯಿ ಮುಚ್ಚಿದ್ರು ಮೂಗಿಲ್ಲ ಮುಸುಗರಿ ಅದ, ಅದೊಂದು ಪಾಯಿಂಟ್. ಬೇಕಾದ್ರೆ ನಾವು ಅಕ್ಕ ತಂಗಿ ಮಕ್ಕೊಂತೀವಿ, ಉಸಿರಾಟದ್ದು ಸ್ವಲ್ಪ ಆವಾಜ್ ಬರ್ತಾನ, ಅದನ್ನ ಚೆಕ್ ಮಾಡ್ರಿ.
ನಾನು ನಿನ್ ಪ್ರೀತಿಗೆ ನಿನ್ ಪ್ರೀತಿ ನೋಡಿ ಎದ್ರದವಾಗ ಬರ್ತದ.
ಮಲ್ಕೊಂದೇ ಇಲ್ಲ.
ನನಗೆ ಮುಂಜಾನೆ ಬಕ್ಷಿ ಏ, ಅದು ಸೌಂಡ್ ಮಹೇಶ್ ಮಾಮಾಜಿ ಇತ್ತು.
ಅವ್ರು ಹೊರಗೆ ಮುಕ್ಕೊಂಡಿದ್ರು.
ಒಟ್ಟ ಮಲ್ಕೊಳಕ ಬಿಟ್ಟಿಲ್ರಿ. ಆ ಕಡೆ ಈ ಕಡೆ ಒತ್ತದ ಒತ್ತದ.
ಅದು ನಿಮ್ ಸೌಂಡ್ ಬಂದ್ ಮಾಡೋ ಸರಿಯಾಗಿ ಮಾಡ್ಲಾಕಿದ್ದೆ.
ಆದ್ರೆ ಅದೇನು ಬಂದಾಗಿಲ್ಲ.
ಅದಷ್ಟು ಮ್ಯೂಟ್, ಸಣ್ಣ ಪುಟ್ಟ ಸೆಲ್ ಮ್ಯೂಟ್ ಆಗಲ್ಲ ಅದು.
ಸರು ಸರ್ ಎಷ್ಟು ಗಟ್ಟಿ.
ಏ, ನೀ ಹೆಂಗ್ ಮಾಡ್ತಿ ಸರ?
ಸರಿಲ್ಲ.
ನೀ ಹೆಂಗ್ ಮಾಡ್ತಿ?
ನಾನು ಒಂದೇ ಸೈಡ್ ಒಳ್ಳೆ ಮೊಕ್ಕ ಅಂತೀನಿ.
ಇಲ್ಲ.
ಹಿಂಗ್ ಸೀದಾ ಮೊಕ್ಕ.
ಪಾಪ ಕೊಂಡ ಮಾಡ್ತಿರ್ತಾರ, ಈಗ ಹೋಗ್ ಮುಚ್ಚಿ, ಹಿಂಗ್ ತುಟಿ ಮುಚ್ಚಿ. ಇಲ್ಲ, ಇದು ಪ್ಯಾಕ್ ಮಾಡಿದ್ರೆ ಇದು open ಆಗುತ್ತೆ.
ಏ, ಬ್ಯಾರೆ ಯಾಕ? ನೀಡ್ರಲ್ಲಿ.
ಅವನ ಗೊರಕೆ ಹೊಡ್ಯಾಕತ್ತದ ನೋಡಂಗ ಈ ಕಡೆ ಬದ್ ಬಸ್ ಹಿಡಿಯೋ ಮಾಡ್ಯಾಳ, ಹಿಂಗ್ ಹಿಡ್ದಾಳಲ್ಲ.
ಪಾಪ ಸುಸ್ತಾಗಿ ಹೈರಾಣಾಗಿ ಗುಡ್ ಮಾರ್ನಿಂಗ್.
ಆ? ಏ, ನೀವ್ ಇಟ್ಟಕ್ಕ ಹೆಂಗಂದ್ರ ಮಗ ನಮ್ಮ ಮನ್ಯಾಗ ಒಂದ್ ಮಸ್ತಿ ಇದ್ರ
ನಿದ್ಯಾಗ ಎದ್ದೇಳ್ಬೇಕು ತಿಳಕೀಗ.
ಎಲ್ಲಾರು ಸುತ್ತ ಎಬ್ಕೊಂತ ನೋಡ್ಕೊಂತ ಯಾರ ಮಕ್ಕಳಲ್ಲಿ ನೀವು.
ಈಗ ಹಿಂಗ್ ಹಿಂಗ್ ತಗೊಂಡ್ ಹಿಂಗ್ ಕೈ ತಗೊಂಡ್ ಹಿಂಗ್ ಉಳ್ತಾರಲ್ಲ, ಉಳಿದ್ಗಳ ನಿದ್ದಿ.
ಒಂದ್ ಐದ್ ನಿಮಿಷ ಬೇಕಾಗಿಲ್ಲ ಏನ್.
ಇದು ಊರಿಗೋಲಿ ಫ್ರಿಜ್ನಾಗ ಇದ್ದಿದ್ದು, ಮಾಡ್ದಾಗ ಇದ್ದಿದ್ದು, ಡಬ್ಬ್ಯಾಗ ಇಟ್ಟಿದ್ದು.
ತನ್ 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 ತನ್.
ಒಟ್ಟ ಐತಿ ತಿನ್ರಿ ತಗೋರಿ, ಐತಿ ತಿನ್ರಿ ತಗೋರಿ. ಅಲ್ಲದ ಪಿರಾಜ.
ಅವ್ರ ಅಜ್ಜ ಹಂಗದನ್ ಮತ್ತೆ ಆಲದ ಮರ.
ಅವ್ರ ಏನ್ ಮಾಡಕತ್ತಾರ ಹೊರಗಲ್ಲಿ?
ಅವ್ರದೊಂದ್ ಟೀಮ ಬೇರೆ ಬಂದದ.
ತಗೋಡಿ ನೋಡ್ಬೋ.
ಅಲ್ಲ, ಒಟ್ಟ ನೀವೆಲ್ಲರೂ ಹೋಗೋದು ಮುಂದಿನ ಸಲ.
ಈಗ ಎಂತ ಹೆಣ್ಣು ಕೊಡ್ಸಿಯವ ಆ ಇವುಗೊಬ್ಬ ಅಂತ ಹೆಣ್ಣು ಕೊಡ್ಸು, ನಿಮ್ಗೆ ಅರ್ಧ ತೊಲೆ ಬಂಗಾರ, ಮುತ್ಯಾಗ ಅರ್ಧ ತೊಲೆ, ನಿಮ್ಗೆ ಅರ್ಧ ತೊಲೆ. ನಮ್ಮ ಸ್ವಾಮಿಗೆ ಹೆಂಗ್ ನೋಡಿರಿ ಹಂಗ ಹೆಣ್ಣು ನೋಡ್ಬಿಡ್ರಿ ಅಂತ ಹೆಣ್ಣು ಇರ್ಬೇಕಂತ.
ನೀ ಇಟ್ಟಿಯ ನೀನ?
ನಾ ಏನು ಮಾಡಿಲ್ಲ ನೋಡ.
ಏ, ಇನ್ನೊಂದ್ ಸ್ವಲ್ಪ ಅನ್ನ ಅನ್ನ ಹಾಕು.
ಎದ್ದದ್ದು ಎರಡು ಕಡೆ ನಗದನ ಇನ್ನ ಇಟ್ಟೇನು?
ಯವ್ವ, ಸರ್ದ ಸರಿ ಜರ ಅನ್ನ ತಗೋ. ಒಂದ್ ಸ್ವಲ್ಪ ತಗೋ. ಒಂದೇ ಚಮಚ.
ಸ್ವೀಟ್ ಕೊಡು ಸಾಕು, ಮತ್ತೇನು ಬೇಡ.
ಊಟ ಮಾಡ್ಬೇಕು.
ನಿಮ್ದೇನ್ ನಡ್ದೈತ್ರಿ ಇಲ್ಲಿ ಹೊರಗೆ ಹೊಸ್ರದು? ನಂದು ಅವಂತ ಹಾ.
ಜಾದು.
ಮಕ್ಕೊಂಡಿಲ್ಲ ಇನ್ನ ಇಬ್ರು ಇವರು.
ಇವ ಮಕ್ಕಂಡ್ರಿ, ಅವ ಮಕ್ಕಂಡಿಲ್ಲ. ಈಗ ನಿಮ್ದು ಊಟ ಆಯ್ತ್ರಿ?
ಮಕ್ಕೊಂಡಿದ್ದೆ ನಾನು, ಕಾಲ್ ಬ್ಯಾಲೆನ್ಸ್ ಸಂಬಂಧ. ಓಯ್, ನಿದ್ದೆ ಬಂದಿಲ್ಲ ಇನ್ನ? ಆ?
ಇದು ಮಕ್ಕೊಂಡೆ ಮಧ್ಯಾಹ್ನದಾಗ ನಿದ್ದೆ ಬಂದಿಲ್ಲ ಇವತ್ತು.
ಹ್ಮ್.
ಮುಕ್ಕೊಳಕತ್ತ ಮಾಮರ್ದಿತ್ತು ಹಂಗ.
हातातलं सगळं काम सोडायचं.
ಬ್ಲಾಗರ್.
ಥಂಡಿ ಭಾಳ ಅದವಾ.
ಭಾಳ ದೇವ.
ಎಲ್ಲಾರು ಬ ಆರಾಮ್ ತಪ್ಪಿಸ್ಕೊಂಡು ಹೋಗ್ತೀವಿ ಅನ್ಸಕತ್ ಬಿಟ್ಟೈತಿ.
ನಿದ್ದೆ ಬಂದೈತಿ ನಿದ್ದೆ.
ಅವ್ರದ್ದು ಹೊರಗೆ ಅವ್ರನ್ನ ಕೆ ಹಾಕಿ ನಾವು ಒಳಗೆ ಹೋಗ್ರಿ ಊಟ ಮಾಡಾಕ.